ನಮಸ್ಕಾರ ಸ್ನೇಹಿತರೆ, ಅರ್ಪಿತಾಸ್ ಕಿಚನ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ನಿಮಗೆ ಸಿಂಪಲ್ ಆದಂಥ ಒಂದು ಚಕ್ಲಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಯಾವುದೇ ರೀತಿಯಾದಂಥ ಮೈದಾ ಆಗಲಿ, ಈ ಅಕ್ಕಿ ಹಿಟ್ಟು, 1 ಕಪ್ ಅಕ್ಕಿ ಹಿಟ್ಟು ಬಳಸ್ತಾ ಇದ್ದೀನಿ ಅಷ್ಟೇ. ಉದ್ದಿನಬೇಳೆ ಆಗಲಿ, ಕಡಲೆ ಆಗಲಿ, ಕಾಯಿ ಆಗಲಿ ಏನೂ ಯೂಸ್ ಮಾಡ್ತಿಲ್ಲ. ಸಿಂಪಲ್ಲಾಗಿ ರವೆ, 2 ಕಪ್ ರವೆ ಮತ್ತು 1 ಕಪ್ ಅಕ್ಕಿ ಹಿಟ್ಟಿಂದ ಮಾಡ್ತಾಯಿರೋದು. ಗರ್ಗರಿಯಾಗಿ ಏನು ಚೆನ್ನಾಗಿ ಬಂದಿದೆ ನೋಡ್ಬೋದು ನೀವು. ಇವಾಗ ಅದು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಮೊದಲನೇದಾಗಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ಲೋಟದಲ್ಲಿ 2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಫಸ್ಟು ನೀವು ಒಂದು ಲೋಟ ತೊಗೊಂಡ್ರೆ ರವೆನ 2 ಲೋಟ ನೀರು ಹಾಕ್ಕೋಬೇಕು. ನಾನು 4 ಲೋಟ ನೀರು ತೊಗೊಳ್ತೀನಿ, 2 ಕಪ್ಪು ಹಾಕ್ಕೊಳ್ತಾಯಿದ್ದೀನಿ ರವೆನ. ಇವಾಗ ಸ್ವಲ್ಪ ಜೀರಿಗೆನ ಈ ಥರ ಉಜ್ಜಿಬಿಟ್ಟು ಹಾಕೋಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ. ಹಂಗೆ ಹಾಕಿದ್ರೆ ಅದು ಇದಾಗಲ್ಲ, ಪುಡಿ ಪುಡಿ ಆಗೋ ಥರ. ಇಲ್ಲ ಕುಟ್ಬಿಟ್ಟಾದರೂ ಹಾಕೋಬೋದು. ಇವಾಗ ಸ್ವಲ್ಪ 1-2 ಸ್ಪೂನಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ, ಬಿಳಿ ಎಳ್ಳು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಇದು ಕುದಿಬೇಕು. ಆ ಲೋಟದಲ್ಲಿ 4 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಹಾಗೆ 10 ರೂಪಾಯ್ದು ಒಂದು ಪ್ಯಾಕೆಟು GRB ತುಪ್ಪ ಹಾಕ್ಕೊಂಡಿದ್ದೀನಿ. ಇಲ್ಲ ಮನೇಲಿದ್ದರೂ ಅದೇ ತುಪ್ಪ ಕೂಡ ಯೂಸ್ ಮಾಡ್ಬೋದು, ಜಾಸ್ತಿ ತುಪ್ಪವನ್ನು ಹಾಕೋಕೆ ಹೋಗಬೇಡಿ. ಇದ್ರೆ ಯಾಕಂದರೆ ಅಳತೆ ಗೊತ್ತಾಗುತ್ತೆ ಅಂತ ಇದನ್ನು ನಾನು ಒಂದು ಸಲ ಮಾಡಿದ್ದೆ, ಹಾಗೆ ಇದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈ ಕುದಿದಲ್ಲಿ ಲೋಟದಲ್ಲಿ ನಾನು ನೀರು ಹಾಕ್ಕೊಂಡಿದ್ದೀನಲ್ಲ, 4 ಲೋಟ ನೀರು. ಇದರಲ್ಲಿ ಅದೇ ಕಪ್ಪಿನ ಅದೇ ಲೋಟದಲ್ಲಿ 2 ಲೋಟದಷ್ಟು ರವೆ ತೊಗೊಂಡಿದ್ದೀನಿ ಅಳತೆ ಮಾಡಿ. ಇವಾಗ ಕುದೀತಾ ಇರೋದಕ್ಕೆ ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ಕೋಬೇಕು. ಅದು ಗಂಟಾಗ್ಬಿಡೋ ಸಾಧ್ಯತೆ ಇರುತ್ತೆ. ಹಾಗೆ ಅದು ಕುದೀತಾ ಇರುತ್ತಲ್ಲ, ಕೈಗಾರುತ್ತೆ, ನೋಡ್ಕೊಂಡು ಇದು ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಫುಲ್ಲು ಈಗ ಉಪ್ಪಿಟ್ಟು ಟೈಪ್ ಆಗುತ್ತಲ್ಲ, ಆ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಒಂಚೂರು ಗಂಟಿಲ್ದಂಗೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಯ್ತು. ಇವಾಗ ಈ ಥರ ಆಗಿದೆ. ಮಿಕ್ಸ್ ಎಲ್ಲ ಆದಮೇಲೆ ಇದನ್ನು ಈಗ ತೆಗೆದು ಇದನ್ನು ಒಂದು ಬೇರೆ ಪಾತ್ರೆಗೆ ಹಾಕ್ಕೋಬೇಕು. ಇದು ಬಿಸಿ ಇರುತ್ತಲ್ವ, ಕಲಸೋಕ್ಕೆ ಇದರಲ್ಲಿ ಆಗಲ್ಲ ಅಂತ ಬೇರೆ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ಈಗ ಇದಕ್ಕೆ ಅಕ್ಕಿ ಹಿಟ್ಟು, ನೀವು ಈಗ ರವೆ ತೊಗೊಂಡಿರ್ತೀರಲ್ವ ಅದರ ಅಳತೆ ಕೂಡ ಹಾಕೋಬೋದು. ಈಗ ಅಕ್ಕಿ ಹಿಟ್ಟನ್ನು 2 ಕಪ್ ಅಷ್ಟು ಹಾಕ್ಕೊಂಡಿದ್ದೀನಿ. 2 ಕಪ್ ರವೆ, 2 ಕಪ್ ಅಕ್ಕಿ ಹಿಟ್ಟು. ಅದರಲ್ಲಿ ನೀವು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇದನ್ನು ಕಲಿಸ್ಕೋಬೇಕು ಸಾಫ್ಟು. ಇನ್ನು ನೀರು ಬೇಕಿದ್ದರೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ಹಾಕ್ಕೊಳ್ಳಿ. ನಾನೊಂದು ಲೋಟ ತೊಗೊಂಡಿದ್ದಲ್ಲ, ಅದನ್ನೊಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ ಅದಕ್ಕೆ. ತಣ್ಣೀರು ಬಿಸಿ ಇರುತ್ತೆ ತುಂಬ, ಕೈ ನೋಡ್ಕೊಂಡು ಕಲಸಿ. ನೋಡಿ ಎಷ್ಟು ಅಕ್ಕಿ ಹಿಟ್ಟು ಟೈಪ್ ರೊಟ್ಟಿ ಮಾಡ್ತೀವಲ್ವ ನಾವು ಅಕ್ಕಿ ಹಿಟ್ಟಲ್ಲಿ, ಆ ಥರ ಆಗಿದೆ. ರವೆಲೇ ಮಾಡಿದ್ದೀವಿ ಅಂತ ಒಂಚೂರು ಕೂಡ ಗೊತ್ತಾಗಲ್ಲ. ನೋಡಿ ಎಷ್ಟು ಸಾಫ್ಟಾಗಿ ಬರ್ತಾಯಿದೆ ಕಲಿಸ್ತಾ ಇದ್ರೆ ಅಂತ ನೋಡ್ಬೋದು ನೀವು.
ಇವಾಗ ಇದನ್ನು ಒಂದು 5 ನಿಮಿಷ ಬಿಟ್ಟು ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಬಿಡೋಣ. ಎಣ್ಣೆ ಕಾಯಕ್ಕಿಟ್ಟು ಈಗ ಚಕ್ಲಿ ಜಾರಿರುತ್ತಲ್ವ, ಅದರಲ್ಲಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈಗ ಒಂದೊಂದಾಗಿ ಚಕ್ಲಿ ಕೂಡ ಒತ್ಕೊಳ್ಳೋಣ. ಗಂಟಾದರೆ ಇಲ್ಲಿ ನೋಡಿ, ಮೊದಲನೇ ಚಕ್ಲಿ ಒತ್ತಿದ್ದೀನಲ್ಲ, ಅದು ಸ್ವಲ್ಪ ಗಂಟು ಉಳ್ಕೊಂಬಿಟ್ರೆ ಆ ಥರ ಆಗುತ್ತೆ ನೋಡಿ. ಅದಾದಮೇಲೆ ಮತ್ತೆ ಎಲ್ಲ ಕಲಸಿ ಮಿಕ್ಸ್ ಮಾಡಿದ್ಮೇಲೆ ಚೆನ್ನಾಗಿ ಬಂತು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಒಂಚೂರು ಕಟ್ಟಾಗಲ್ಲ, ಏನಿಲ್ಲ, ಅಷ್ಟು ತುಂಬ ಅದ್ಭುತವಾಗಿ ಬರುತ್ತೆ. ರುಚಿ ಕೂಡ ಅಷ್ಟೇ ಇರುತ್ತೆ. ಇದು ನಾವು ರವೆಲಿ ಮಾಡಿದ್ದೀವ ಅಂತಲೇ ಅನಿಸಲ್ಲ. ಈಗ ಊರ ಕಡೆ ಹಬ್ಬಗಳಿಗೆ ಪಕ್ಷ ಬಂದಲಿ, ಆಮೇಲೆ ಈ ಆಯುಧ ಪೂಜೆ ನಮ್ಮ ಕಡೆ ಎಲ್ಲ ಮಾಡ್ತೀವಲ್ವ, ಆವಾಗ ಉದ್ದಿನಬೇಳೆ ಅಂತೆ, ಕಡಲೆ ಅಂತೆ, ಏನೇನೋ ಹಾಕಿ ಎಲ್ಲ ಮಾಡ್ತಾರೆ. ಅದ್ರ ಬದಲು ಈ ಥರ ಸಿಂಪಲಾಗಿ ಮಾಡ್ಬೋದು. ಈಗ ಚಕ್ಲಿ ಎಲ್ಲನ ಒತ್ತಿ ಆಗಿರೋ ಚಕ್ಲಿನ ಈಗ ಕಾದಿರೋಂಥ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂಚೂರು ಅಂಟ್ಕೊಳ್ಳಲ್ಲ, ಇದು ಪಾತ್ರೆಗೆ ಆಗಲಿ ಯಾವುದಕ್ಕೆ ಆಗಲಿ ಒಂಚೂರು ಕಿತ್ತೋಗಲ್ಲ. ಒತ್ತಬೇಕಾದ್ರೂ ಅಷ್ಟೇ, ಈಗ ಎಣ್ಣೆಗೆ ಹಾಕಿದ ತಕ್ಷಣ ಒಂದೊಂದು ಸಲ ತುಪ್ಪ ಜಾಸ್ತಿ ಆಯಿತು, ಪುಡಿ ಪುಡಿ ಆಗಿಬಿಡುತ್ತೆ ಅಂತ ಅಂದ್ಕೊಳ್ತೀವಿ. ಆ ಥರ ಏನೂ ಕೂಡ ಆಗಲ್ಲ. ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ನಾನು 2 ಟೈಮ್ಸು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಅದಕ್ಕೆ ಇನ್ನೊಂದು ಸಲ ಟ್ರೈ ಮಾಡಿ ನಿಮಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ ರೆಸಿಪಿನ, ಗೊತ್ತಾಗಲಿ ಅಂತ. ನೋಡಿ ಎಷ್ಟು ಇದು ಫುಲ್ ಬ್ಲ್ಯಾಕು ಕೂಡ ಆಗಲ್ಲ, ಯಾವುದೇ ಕಾಯಿ ಕೂಡ ಯೂಸ್ ಮಾಡಿಲ್ಲ, ತುಂಬ ಅದ್ಭುತವಾಗಿ ಬಂತು, ನೋಡ್ಬೋದು. ಇವಾಗ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ, ಒಂದು ಪ್ಲೇಟ್ಗೆ ಎತ್ತಿ ಹಾಕ್ಕೊಳ್ತಾ ಇದ್ದೀನಿ, ನೋಡ್ಬೋದು. ಇವಾಗ ಮತ್ತೆ ಒತ್ತಿರೋ ಚಕ್ಲಿಗಳನ್ನ ಮತ್ತೆ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಎರಡು ಕಡೆ ಬೇಯಿಸಬೇಕು. ಬೇಯಿಸಿ ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಈ ಥರ ರೆಸಿಪಿಗಳೇನಾದರೂ ನಿಮಗೆ ಬೇಕಿದ್ದರೆ ನನ್ನ ಚಾನಲಲ್ಲಿ ತುಂಬ ರೆಸಿಪಿನ ಶೇರ್ ಮಾಡಿದ್ದೀನಿ. ನಾನು ಮಾಡಿಲ್ದಿರೋದು ಯಾವ್ದಾದ್ರು ಬೇಕಿದ್ದರೆ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ, ಆ ರೆಸಿಪಿನ ನಾನು ನೆಕ್ಸ್ಟ್ ಟೈಮ್ ನಿಮಗೆ ಮಾಡಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much. Bye.